ತೊಳೆಯೋದು, ಮನೆ ಒರೆಸೋದು ಇವೆಲ್ಲ ಆಗ ಬರಲ್ವಾ ಅಂತ Sharanya shettyಗೆ. ನನ್ನನ್ನಂತೂ ಕರಿಬೇಡ, ಬೇಕಾದ್ರೆ ಕೆಲ್ಸಕ್ಕೆ ಜನ ಇಟ್ಕೋ.
ಇವೆಲ್ಲ ನಮ್ಮಮ್ಮ ಒಂದು ಕಾಲು ಗಂಟೆ ಮುಂಚೆ ಕೂರಿಸ್ಕೊಂಡು ಎಲ್ಲ ಹೇಳ್ಬಿಟ್ಟಿದ್ದಾರೆ ಅನ್ಸ.
ಸುಮ್ಮನೆ ನಾವು ಕೆದಕ್ತಿರ್ತೀವಲ್ಲ ಪಾಪ ಅವ್ರು ಇದ್ದೇ
ಮನೆ ಕೆಲಸ ಎಲ್ಲ ಮಾಡ್ತಾರಾ ಅಂತ ಕೇಳಿದ್ರ ನೀವು?
ಏನಿಲ್ಲ, ಅದು ಹೆಂಗೋ ಚರ್ಚೆ ಹೋಗಿ ಹೆಂಗೋ ಬಂತು, ಆಗಲ್ವೇನೋ. ನನ್ನನ್ನಂತೂ ಕರಿಬೇಡಮ್ಮ ಅಂತ.
ನನ್ಗೆ ಅಷ್ಟು ನನಗೇನೋ ಅಂದರೆ ನನಗೇನು ಗೊತ್ತಾ, ನನಗೆ ಸ್ವಲ್ಪ ಇಂಜಿನಿಯರ್ ಓದಬೇಕು, ಇಂಜಿನಿಯರಿಂಗ್ ಓದ್ತಾಯಿದ್ದೆ. ಆಮೇಲೆ ನಂಗೆ ಮಾರ್ಕೆಟಿಂಗ್ ಫೀಲ್ಡಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು, ಇಲ್ಲ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇತ್ತು. ನಂಗೆ ಈ ಆಚೆ ಕಡೆ ವರ್ಕ್ ಮಾಡೋದಿಲ್ಲ. ನಾನು ಇನ್ಫ್ಯಾಕ್ಟ್ ನಮ್ಮ ಅಪ್ಪ ಒಳ್ಳೆ ಗಂಡಸ್ರ ಥರ ಆಡ್ತೀಯಲ್ಲ ಅಂತ ಬೈತಿರ್ತಾರೆ. ನನಗೆ ಅಂದರೆ ಫುಲ್ ವರ್ಕ್ ಮಾಡಬೇಕು, ದುಡಿಬೇಕು, ಇಂಡಿಪೆಂಡೆಂಟ್ ಆಗಿರ್ಬೇಕು, ಈ ಥರ ಥಾಟ್ಸು. ನಂಗೆ ಅಷ್ಟೊಂದು ಈಗ ಮನೆ ಕುಕ್ಕಿಂಗ್ ಕಲಿಬೇಕು, ನಂಗೆ ಇದೆಲ್ಲ ಅಷ್ಟೊಂದು ಆಸಕ್ತಿ ಇಲ್ಲ ನನಗೆ. ಮಾಡೋದೇ ಇಲ್ಲ, ಓ ನಾನು ಕಸ ಪೊರ್ಕೆನೇ ಹಿಡಿಯಲ್ಲ, ಆ ಥರ ಆ ಆ ಆ್ಯಟಿಟ್ಯೂಡ್ ಇಲ್ಲ. ಬಟ್ ಇಂಟ್ರ ಆಸಕ್ತಿ ಇಲ್ಲ ನನಗೆ. ಅದಕ್ಕೆ ಮಮ್ಮಿ ನೀನು ಯಾರನ್ನಾರ ಇಟ್ಕೊ ಮಮ್ಮಿ, ನಾನು ದುಡ್ಡು ಕೊಟ್ಬಿಡ್ತೀನಿ, ನನ್ನ ಕೈಲಿ ಆಗಲ್ಲ ಮಮ್ಮಿ ಅಂತ ಹೇಳ್ಬಿಟ್ಟು <laughs> ಮಾಡಿಸ್ತಿರ್ತೀನಿ ಅವರು. ಅಂದರೆ ನಾನು ಜಿಮ್ ಅದು ಇನ್ನೊಂದೇನು ನನಗೆ ಆಗೋದು ಇಲ್ಲ. ಸಿ ಇಲ್ಲಿ ಶೂಟಿಂಗ್ ಮಾಡ್ತಾ ಇರ್ತೀವಿ, ಶೂಟಿಂಗಿಂದ ಬಂದುಬಿಟ್ಟು ಇಲ್ಲಿ ಮನೆ ಕ್ಲೀನ್ ಮಾಡೋದೆಲ್ಲ ಆ ಒಂದು ಮೇ ಬಿ ಒಂದು ಏಜ್ ಆದಮೇಲೆ ಬಹುಶಃ ಎಲ್ಲ ರೆಸ್ಪಾನ್ಸಿಬಿಲಿಟಿಗೆ ನಮ್ಮಮ್ಮ ತಗೋತಾರಲ್ಲ, ಹಂಗೆ ಎಲ್ಲ ತಲೆ ಮೇಲೆ ಇಟ್ಕೋಬೋದೇನೋ. ಸದ್ಯಕ್ಕಂತೂ ಇನ್ನೂ ಏನು ಆರಾಮಾಗಿದ್ದೀವಿ, ಮದುವೆ ಆಗಿಲ್ಲ ಏನೂ ಇಲ್ಲ, ಆರಾಮಾಗಿರೋಣ ಅಂತ.
ಯಾವಾಗ ಮದುವೆ?
ಇನ್ನೂ ತುಂಬ ಲೇಟ್, ಫಸ್ಟ್ ಸೆಟಲ್ ಆಗಿ ಆಮೇಲೆ ಮದುವೆ.
ಹೌದೌದು.
ಮದುವೆ ಆಗಂತೂ ಸೆಟ್ಲ್ ಆಗಲ್ಲ ನಾನು, ಸೆಟ್ಲಾಗಿ ಮದುವೆ ಆಗಬೇಕು.
ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು sharanya shetty ನಿಮ್ಮ ಇಂಟರ್ವ್ಯೂ. ಆಲ್ the best. ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ನಿಮ್ಮನ್ನ ಹುಡ್ಕೊಂಡು ಬರಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಸಿನಿಮಾನ ಮಾಡುವಂಥ ಅವಕಾಶ ಖಂಡಿತ ನಿಮಗೆ ಬರುತ್ತೆ. ಯಾಕಂತೇಳಿದ್ರೆ ತುಂಬ ತುಂಬ ಡೌನಿಂದ ಬಂದಂಥವ್ರು ನೀವು. ಸೊ ಕಷ್ಟ ಅನ್ನೋದು ಏನು ಅಂತ ಗೊತ್ತಿರುತ್ತೆ, ಹೇಗಿರಬೇಕು ಮುಂದೆ ಅನ್ನೋದು ಕೂಡ ನಿಮಗೆ ಗೊತ್ತಿರುತ್ತೆ. ಸೊ ಆಲ್ the best. ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ನಿಮ್ಮ ಕೊನೆಯ ಮಾತು.
ಸಿನಿಮಾ ರಿಲೀಸ್ ಆಗ್ತಾಯಿದೆ, ಎಲ್ಲ ಕಡೆ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಸೊ ಬಂದು ಈ ಜಾಹ್ನವಿಗೆ ನಿಮ್ಮ ಪ್ರೀತಿ ಇರಲಿ. ಹಾಗೆ ಇಷ್ಟು ಸಪೋರ್ಟ್ ಮಾಡಿದಿರ ಇಷ್ಟು ದಿವಸ, ಸೊ ಅದಕ್ಕೆ first of all thank you. So ಇನ್ನಷ್ಟು ಸಪೋರ್ಟ್ ಮಾಡಿ, ಹೀಗೆ ನೋಡಿ ಆಶೀರ್ವಾದ ಮಾಡಿ ಅಷ್ಟು. Thank you so much.
Yes, thank you so much. All the best.
Thank you, thank you also. ನಾನು ಇಷ್ಟೆಲ್ಲ ಯಾರ ಹತ್ರನೂ ಮಾತಾಡಿರಲಿಲ್ಲ, ಇವತ್ತು ರೋಲರ್ ಕೋಸ್ಟರ್ ಮಾಡಿಸ್ಬಿಟ್ರಿ. Thank you so much.
Thank you so much. S ವೀಕ್ಷಕರೇ, ನೋಡಿದ್ರಲ್ಲ sharanya shetty ಅವರ ಜರ್ನಿ ಹೇಗಿತ್ತು. ಒಂದು ಫೋಟೋ, ಒಂದೇ ಒಂದು ಫೋಟೋ ಆ ನಟಿ ಜೊತೆ ತೆಗೆಸ್ಕೊಬೇಕು ಅಂತ ಹೇಳಿ ಅಲ್ಲಿ ಆದಂಥ ಅವಮಾನ, ಅದಾದ ಬಳಿಕ ಇನ್ನೊಂದೆಲ್ಲೋ ಹೋಗಬೇಕು ಅಂತ ಅಲ್ಲಾದಂಥ ಅವಮಾನ, ಅದೆಲ್ಲ ಅವಮಾನ ಬ್ಯಾಕ್ ಟು ಬ್ಯಾಕ್ ಅವಮಾನಗಳನ್ನು ಅನುಭವಿಸಿ ಇವತ್ತು ಸನ್ಮಾನದ ಲೆವೆಲ್ಗೆ ಬಂದಂತಹ ನಟಿ ಅಂತ ನಮಗೆ ಹೆಮ್ಮೆಯಿಂದ ಹೇಳ್ಕೋಬಹುದು. ಜೊತೆಗೆ ನಮ್ಮ kannada ಇಂಡಸ್ಟ್ರಿಗೆ ಮತ್ತೊಮ್ಮೆ ಹೇಳಬೇಕಂದ್ರೆ ನಮ್ಮ kannada ಇಂಡಸ್ಟ್ರಿಗೆ ಸಿಕ್ಕಂಥ ಒಂದು ಭರವಸೆಯ ನಟಿ ಕೂಡ ಹೌದು, ನಮ್ಮ ಕನ್ ಪ್ರೀತಿಯ ಕನ್ನಡತಿ ಅಂತಲೂ ಕೂಡ ಹೆಮ್ಮೆಯಿಂದ ನಾವು ಹೇಳ್ಕೋಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.